ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ವಿಶೇಷ ಟೆಂಪಲ್ ಆದ ಶ್ರೀ ಶಕ್ತಿ ದೇವತೆ Puradamma ತಾಯಿ ಬಗ್ಗೆ ಪ್ರತಿಯೊಬ್ಬರಿಗೂ ಕಂಪ್ಲೀಟ್ ಗೈಡ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ನೀವು ಹಾಸನಿಗೆ ಹೋದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಬಾಯಲ್ಲೂ ಕೂಡ ಈ ತಾಯಿ Puradamma ಹೆಸರು ಬಂದೇ ಬರುತ್ತೆ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, ಅಷ್ಟು ವಿಶೇಷವಾದ ಟೆಂಪಲ್ ವೀಕ್ಷಕರೇ. ಏನಕ್ಕೆ ಅಂದರೆ ಈ ಬೇಡಿ ಈ ತಾಯಿ ಹತ್ರ ಹೋದರೆ ಪರಿಹಾರವಿಲ್ಲದೆ ಕಳಿಸಲ್ಲ ವೀಕ್ಷಕರೇ. ಅಷ್ಟು ವಿಶೇಷವಾದ ಟೆಂಪಲ್ಲು. ಮತ್ತು ಬರೀ ಹರಕೆನ ತೀರ್ಸೋಕೆನೆ ಲಕ್ಷಾದಿ ಮಂದಿ ಬರ್ತಾರೆ ವೀಕ್ಷಕರೇ. ನಿಮಗೆ ವೀಕಲ್ಲಿ ಶನಿವಾರ ಮತ್ತು ಸೋಮವಾರ ನೀವು ನಾನ್ ವೆಜ್ನ ನೋಡೋಕ್ಕಾಗಲ್ಲ, ಬಟ್ ಅದರ್ ದ್ಯಾನ್ ಶನಿವಾರ ಭಾನುವಾರ ಬಿಟ್ಟು ಇನ್ನೆಲ್ಲ ಡೇಸುವ ಹರಕೆ ತೀರ್ಸೋಕ್ಕೆ, ನಾನ್ ವೆಜ್ ಹರಕೆ ತೀರ್ಸೋಕ್ಕೆ ಲಕ್ಷಾದಿ ಜನಗಳು ಬರ್ತಾರೆ ವೀಕ್ಷಕರೇ. ಶನಿವಾರ ಮತ್ತು ಸೋಮವಾರ ಮಾತ್ರ ತುಂಬ ಜನ ಯಾರ್ಯಾರು ನಾನ್ ವೆಜ್ ಮಾಡಲ್ಲ, ವೆಜ್ಜನ್ನು ಹರಕೆ ತೀರ್ಸೋಕ್ಕಿರ್ತಾರೆ, ಅವರೆಲ್ಲ ಬಂದ್ಬಿಟ್ಟು ಶನಿವಾರ ಮತ್ತು ಸೋಮವಾರ ಹರಕೆನ ತೀರಿಸ್ತಾರೆ ವೀಕ್ಷಕರೇ. ಈ temple every day six P M six A ಎಮ್ಮಿಂದ six P M ತನಕನೂ ಓಪನ್ ಆಗಿರುತ್ತೆ. ಮತ್ತು ಮಿಡ್ ನೈಟಲ್ಲೂ ಕೂಡ ಸ್ವಲ್ಪ ಟೈಮಲ್ಲಿ ವಿಶೇಷ ಪೂಜೆಗಳನ್ನ ಕೂಡ, ಮತ್ತು ಜನಗಳು ನಾಲ್ಕು ಗಂಟೆ ಐ ಮೂರು ಗಂಟೆ ಮಿಡ್ ನೈಟಿಗೆ ದೇವಸ್ಥಾನಕ್ಕೆ ಬರ್ತಾರೆ ವೀಕ್ಷಕರೇ. ಹರಕೆ ತೀರ್ಸೋಕ್ಕೆ ಅವ್ರದ್ದು ಏನೇ ಆಗಲಿ, ಕೋಳಿ ಆಗಲಿ, ಕುರಿ ಆಗಲಿ, ಹಂದಿ ಆಗಲಿ, ಯಾವುದೇ ಆಗಲಿ ಅವರು ಅಲ್ಲಿ ಹರಕೆನ ಬೇಡ್ಕೊಂಡಿರ್ತಾರೆ, ಅವ್ರ ಕೆಲಸ ಆಗಬೇಕು ಅಂತ. ಪ್ರತಿಯೊಬ್ಬರೂ ಹರಕೆ ತೀರ್ಸೋಕ್ಕೆ ಒಂದೊಂದು ಸಂಡೇ ಅಂತೂ ಲಕ್ಷಗಟ್ಟಲೆ ಮೇಲೆ ಇರ್ತಾರೆ ವೀಕ್ಷಕರೇ. ಅಷ್ಟು ಜನ ಇರ್ತಾರೆ ಈ ಶ್ರೀ Puradamma ತಾಯಿ ಮಂದಿರದಲ್ಲಿ ವೀಕ್ಷಕರೇ. ವೀಕ್ಷಕರೇ, ಇನ್ನೊಂದು ವಿಷಯ ಏನಂದರೆ ವೀಕ್ಷಕರೇ, ಎಷ್ಟೇ ಯಾವುದೇ ಜನಗಳು ಎಷ್ಟೇ ಕಷ್ಟಪಡ್ತಿದ್ರು ಅವ್ರಿಗೆ ಒಳ್ಳೇದಾಗಬೇಕು ನನಗೆ ಅಂತ ಕೇಳ್ಕೊಂಡು ಈ ತಾಯಿ ಹತ್ರ ಬಂದರೆ ತಾಯಿ ಪ್ರತಿಯೊಬ್ಬರಿಗೂ ಈ ಕಷ್ಟನ ನಿವಾರಿಸ್ತಾಳೆ ವೀಕ್ಷಕರೇ. ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡಿಸೋದಾಗ್ಲಿ, ಪ್ರಸಾದ ಕೇಳೋದಾಗ್ಲಿ, ಹರಕೆ ಕಟ್ಕೊಳೋದಾಗ್ಲಿ, ಅಥವಾ ನೀವೇನಾದ್ರು ಅಂದ್ಕೊಂಡಿರುತ್ತ ಮರದಲ್ಲಿ ಅದನ್ನು ಬರೆದ್ಬಿಟ್ಟು ಅಲ್ಲಿ ಈತ್ಲು ಮರದ ಒಣಗಿದ ಮರಗಳಿದಾವೆ ದೇವ್ರ ಮುಂದೆನೆ ಅದಕ್ಕೆ ಕ ಹೊಡೆಯೋದಾಗ್ಲಿ, ಆ ಪ್ರತಿ ಒಂದನ್ನು ಫಾಲೋ ಮಾಡ್ಕೊಂಡು ಬರ್ತಾರೆ ವೀಕ್ಷಕರೇ. ಅಷ್ಟು ವಿಶೇಷಗಳು. ನೀವು ವೆಹಿಕಲ್ ಪೂಜೆ ಮಾಡಿಸ್ಬೇಕಾ, ಎಲ್ಲ ಪ್ರತಿ ಒಂದು ಥರನೂ ಇಲ್ಲಿ ಮಾಡ್ತಾರೆ ವೀಕ್ಷಕರೇ. ಈ ಈ ಟೆಂಪಲ್ಲು ಅಷ್ಟೇ ವಿಶೇಷ ನಮ್ಮ ಹಾಸನಲ್ಲೂ ಕೂಡ ವೀಕ್ಷಕರೇ. ಇನ್ನೊಂದು ಬಂದವರಿಗೆ ಈ ತಾಯಿ ಮಾತ್ರ ಬರಿಗೈಯಲ್ಲಿ ಕಳ್ಸೋದೇ ಇಲ್ಲ ವೀಕ್ಷಕರೇ. ಅಷ್ಟು ವಿಶೇಷವಾದ ಟೆಂಪಲ್ಲು ಇದು ನಮ್ಮ ಹಾಸನದ Puradamma ವೀಕ್ಷಕರೇ. ಇದು ನಿಮಗೆ ಹಾಸನಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ನಿಟ್ಟೂರು ಅನ್ನೋ ಬೀಕನಹಳ್ಳಿ ಅಂತೇನೋ ಬರುತ್ತೆ, ಅಲ್ಲಿ ಬರೋದು ವೀಕ್ಷಕರೇ ಈ ನಮ್ಮ Puradamma ತಾಯಿ ದೇವಸ್ಥಾನ. ಬೇಲೂರಿಂದನೂ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ, ಹಗ್ರೆಯಿಂದನೂ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರು ಆಗುತ್ತೆ ವೀಕ್ಷಕರೇ. ನೀವು ಯಾವ ಸೈಡಿಂದ ಬರಬೇಕು ಅಂದರೆ ನಮ್ಮ ಬೇಲೂರಾಗಲಿ ಹಾಸನ ಸುತ್ತಮುತ್ತ ನೀವೆಲ್ಲೇ ಕೇಳಿದ್ರೆ Puradammaಗೆ ಈಸಿಯಾಗಿ ಆಕ್ಸೆಸ್ ಆಗಿ ಹೋಗ್ಬೋದು. ಈಗ ರೋಡು ಕೂಡ ಅಷ್ಟೇ ಚೆನ್ನಾಗಿದೆ Puradammaಕ್ಕೆ ಹೋಗಬೇಕು ಅಂತ ವೀಕ್ಷಕರೇ. ಈ Puradamma ತಾಯಿ ಆಗಿನ ಕಾಲದಲ್ಲಿ ಒಂದು ಕಾಡೊಳಗೆ ಇದ್ದಿದ್ದು. ಈಗ ಧರ್ಮದತ್ತಿ ಗೌರ್ನಮೆಂಟರು ವಹಿಸ್ಕೊಂಡಿದ್ದಾರೆ ಇದನ್ನು. ಒಂದು ಸ್ವಲ್ಪ ಏನು ಅಷ್ಟು ಇಂಪ್ರೂವ್ಮೆಂಟ್ ಮಾಡಿಲ್ಲ. ನನಗಾಗಿ ಪ್ರೈವೇಟಲ್ಲಿ ಇದ್ದಿದ್ರೆ ತುಂಬ ಇಂಪ್ರೂವ್ಮೆಂಟ್ ಆಗೋದು. ಏನಕ್ಕೆ ಅಂದರೆ ಇಷ್ಟು ಜನ ಬರ್ತಾರೆ, ಇಷ್ಟು ಜನ ದೇವರಿಗೆ ಹುಂಡಿಗೆ ಹಾಕ್ತಾರೆ, ಸಹಾಯ ಮಾಡ್ತಾರೆ. ಇನ್ನೂ ಎಷ್ಟೋ ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು, ಬಟ್ ಅಷ್ಟು ಇಂಪ್ರೂವ್ಮೆಂಟ್ಸು ಕಾಣಿಸ್ತಾ ಕಾಣಿಸಲ್ಲ ಆ್ಯಕ್ಚುಲಿ ಇಲ್ಲಿ. ಏನಕ್ಕೆ ಇದು ಹೇಳ್ತಿದ್ದೀನಿ ಅಂದರೆ, ನಾವೆಲ್ಲ ಚಿಕ್ಕವರಿರ್ಬೇಕು, ಒಂದು ಇಪ್ಪತ್ತು ವರ್ಷ ಇರಬೇಕಾದ್ರೆ ವೀಕ್ಷಕರೇ, ಇಲ್ಲಿ ನಾವೆಲ್ಲ ನಡ್ಕೊಂಡು ಹೋಗ್ತಿದ್ವಿ ಅಲ್ಲಿಗೆ. ಒಂದು ಆರೇಳು ಕಿಲೋಮೀಟ್ರು ಗುಡ್ಡನ ದಾಟ್ಕೊಂಡ್ಬಿಟ್ಟು ಕಾಡಲ್ಲಿ ನಡ್ಕೊಂಡೋಗಿ ದೇವಿನ ಪೂಜೆ ಮಾಡಿ ದೇವಿಗೆ ನೈವೇದ್ಯನ ಕೊಟ್ಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಬರ್ತಿದ್ವಿ. ಬೆಳಗ್ಗೆ ಹೋದರೆ, ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಹೋದರೆ ಸಂಜೆ ಆರು ಏಳು ಗಂಟೆಗೆ ಮನೆ ತಲುಪಕ್ಕಾಗೋದು ವೀಕ್ಷಕರೇ. ಆಗಿನ ಟೈಮಿಂದಲೂ ವೀಕ್ಷಕರೇ ಈ ದೇವಿ ತುಂಬಾನೇ ವಿಶೇಷ ಮತ್ತು ತುಂಬ ಪವರ್ಫುಲ್ ದೇವತೆ ವೀಕ್ಷಕರೇ ಈ ಶ್ರೀ Puradamma ತಾಯಿ ವೀಕ್ಷಕರೇ. ಇಲ್ಲಿ ಎಷ್ಟು ಜನ ಬರ್ತಾರೆ ಆ ಟೈಮಲ್ಲೇ ಅಷ್ಟು ಜನ ಬಂದ್ಬಿಟ್ಟು ಕೋಳಿ ಆಗಲಿ ಹಂದಿ ಆಗಲಿ ಕುರಿಗಳನ್ನ ನೈವೇದ್ಯ ಮಾಡೋರು ನಡ್ಕೊಂಡು ಬಂದ್ಬಿಟ್ಟು. ಈಗೆಲ್ಲ ಆಕ್ಸೆಸಿಬಿಲಿಟಿ ಸುತ್ತಲೂ ದೇವಸ್ಥಾನ ಹಾಲ್ಗಳು ಸಿಗೋದಾಗ್ಲಿ, ನಿಮಗೆ ಎಷ್ಟೇ ಮಳೆ ಬಂದರೂ ಏನು ಪ್ರಾಬ್ಲಮ್ ಆಗಲ್ಲ, ಎಷ್ಟೇ ಬಿಸಿಲಿದ್ರು ಏನು ಇದಾಗಲ್ಲ. ಪ್ರತಿದಿನ ವೀಕ್ಷಕರೇ ಶನಿವಾರ ಭಾನುವಾರ ಬಿಟ್ಟು ಎಲ್ಲ ದಿನದಿಂದಲೂ ನಿಮಗೆ ಎಷ್ಟು ಜನ ಹೋಗ್ತಾರೆ ಇಲ್ಲಿಗೆ, ಎಷ್ಟು ದೇವ್ರನ್ನ ಇಲ್ಲಿ ಹರಕೆನ ಬೇಡ್ಕೊಳ್ತಾರೆ, ಎಷ್ಟು ಜನಿಗೆ ಹರಕೆ ಎಲ್ಲ ಅವರ ಕಷ್ಟಗಳು ನಿವಾರಣೆ ಆಗಿ ಎಷ್ಟು ಜನ ಹರಕೆ ತೀರ್ಸಕ್ಕೆ ಬರ್ತಾರೆ ಇಲ್ಲಿಗೆ, ಅದಂತೂ ನೀವು ನೋಡಲೇಬೇಕು ವೀಕ್ಷಕರೇ. ನಿಮಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಈ ದೇವಸ್ಥಾನಗಳಿಗೆ ನೀವು ಹೋಗಲೇಬೇಕು ವೀಕ್ಷಕರೇ. ನಿಮಗೆ ಹೋಗಿ ಬೇಡ್ಕೊಂಡೆ ನಿಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಇಂಟೆನ್ಷನ್ದ ಪ್ರತಿಯೊಬ್ಬರಿಗೂ ಈ ವಿಷಯನ ತೇರ್ ತಿಳಿಸಿರೆ ಪ್ರತಿಯೊಬ್ಬರು ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನೋಡಿ. ಆ್ಯಕ್ಚುಲಿ ಇಲ್ಲಿ ನೋಡಿಕೊಂಡೇ ನೀವು ಅರ್ಥ ಆಗುತ್ತೆ ನಿಮಗೆ ಯಾವ ಥರ ಜನಗಳು ಬರ್ತಾರೆ, ಎಷ್ಟು ಹರಕೆ ತೀರಿಸ್ತಾರೆ ಡೈಲಿ ಬಂದ್ಬಿಟ್ಟು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಅಂಥ ಪವರ್ಫುಲ್ ದೇವಸ್ಥಾನದ ಬಗ್ಗೆ, ದೇವ್ರ ಬಗ್ಗೆ ಒಂದು ಸ್ಮಾಲ್ ಚಿತ್ರಣವನ್ನು ಪ್ರತಿಯೊಬ್ಬ ನಮ್ಮ ವೀಕ್ಷಕರಿಗೂ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಇದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಇನ್ಫಾರ್ಮೇಷನ್ ಬೇಕಾದರೂ Puradamma ದೇವ್ರ ಬಗ್ಗೆ, ಯಾವಾಗ ಟೈಮಿಂಗ್ಸು, ಹೇಗೆ ಹೋಗೋದು, ಎಲ್ಲಿ ಎಷ್ಟು ಟೈಮಿಗೆ ಹೋದ್ರೆ ರೀಚ್ ಆದರೆ ಏನೇನು ಸಿಗುತ್ತೆ, ಅಕ್ಸೆಸಿಬಿಲಿಟಿ ಇದೆ, ಎಲ್ಲ ಇನ್ಫಾರ್ಮೇಷನ್ನು ವೀಕ್ಷಕರೇ ನಾವು ಇಲ್ಲಿ ಈ ವಿಡಿಯೋದಲ್ಲಿ ಕಮೆಂಟ್ಸ್ ಮಾಡಿದರೆ ಎಲ್ಲ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ ಪ್ರತಿಯೊಬ್ಬರಿಗೂ.
ಹಾಗಾಗಿ ಈ ಶಕ್ತಿ ದೇವತೆ ಬಗ್ಗೆ ಒಂದು ಸ್ಮಾಲ್ ಚಿತ್ರಣವನ್ನು ನನ್ನ ಚಾನಲ್ ಮುಖಾಂತರ ಪ್ರತಿಯೊಬ್ಬ ವೀಕ್ಷಕರಿಗೂ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಯಾರೇ ನೀವು ಏನೇ ಕಷ್ಟಗಳಿದ್ರೂ ಈ ದೇವಿ ಹತ್ರ ಅಟ್ಲೀಸ್ಟ್ ಈ ಟೆಂಪಲಿಗೆ ಬಂದು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ, ಹೇಗೆ ಈ ತಾಯಿ, ಈ ತಾಯಿಯ ಪವಾಡಗಳು ಏನೇನು ಅಂತ ನಿಮಗೆ ತಿಳ್ಕೊಬೋದು ವೀಕ್ಷಕರೇ. Thank you so much.